ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ. ಈ ದಿನದ ವಿಚಾರ ಎಂಪ್ಟಿ ನೆಸ್ಟ್ ಸಿಂಡ್ರೋಮ್ ಅಂತ. ಯಾವುದೋ ಹೊಸ ವಿಚಾರ ಹೇಳ್ತಾ ಇದ್ದೀರಾ ಅಂತ ತಮ್ಗನಿಸ್ಬಹುದು, ಆದರೆ ಈ ಒಂದು ಸಿಂಡ್ರೋಮ್, ಈ ಒಂದು ಕಾಯಿಲೆಗಳ ಕೂಟ ಅಂತ ನಾನು ಏನು ಹೇಳಿದೆ, ಎಂಪ್ಟಿ ನೆಸ್ಟ್ ಸಿಂಡ್ರೋಮ್, ಇದು ನಮ್ಮ ಸಮಾಜದಲ್ಲಿ ಕಾಣ್ತಾ ಇದೆ, ಹೆಚ್ಚಾಗ್ತಾ ಇದೆ. ಮಹಿಳೆಯರಲ್ಲಿ ಈ ಒಂದು ತೊಂದರೆ, ಇದನ್ನು ನಾವು ಇದೊಂದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತೊಂದರೆ ಉಂಟು ಮಾಡುವಂತಹ ಸ್ಥಿತಿ ಅಂತ ಹೇಳ್ಬಹುದು. ಇದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಇದರ ಬಗ್ಗೆ ಯಾರಿಗೂ ಗಮನ ಇಲ್ಲ. ಯಾರೂ ಇದರ ಬಗ್ಗೆ ಒಂದು ಬೇರೆ ಒಂದು ದೃಷ್ಟಿಕೋನದಲ್ಲಿ ಆಲೋಚನೆ ಇದುವರೆಗೂ ಮಾಡಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಈ ದಿನ ಅದರ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತು. ಕಾರಣ, ಬಹಳಷ್ಟು ಮಧ್ಯ ವಯಸ್ಸಿನ ಮಹಿಳೆಯರು, ಮುಖ್ಯವಾಗಿ ಮಹಿಳೆಯರೇ, ಪುರುಷರಿಗೆ ಇದು ಅಷ್ಟೊಂದು ಕಾಡೋದಿಲ್ಲ. ಅವರು ಈ ಎಂಪ್ಟಿ ನೆಸ್ಟ್ ಸಿಂಡ್ರೋಮ್ ಅಥವಾ ಶೂನ್ಯತೆಯ ಒಂದು ಕಾಯಿಲೆಗಳ ಕೂಟ ಅಂತ ಅನ್ಬೋದು. ಶೂನ್ಯತೆ ಏನೂ ಇಲ್ಲ, ಖಾಲಿ ಖಾಲಿ ಎಲ್ಲ, ಖಾಲಿ ಖಾಲಿ ಅನ್ನೋದು ಒಂದು ಕಾಯಿಲೆಯನ್ನು ಉಂಟು ಮಾಡುವಂತಹ ಸ್ಥಿತಿ. ಹಾಗಾಗಿ ಇದರ ಬಗ್ಗೆ ನಾನು ಒಂದು ಸ್ವಲ್ಪ ನಿಮಗೆ ಬೆಳಕನ್ನು ನೀಡಬೇಕು ಅಂತ ಅನ್ಕೊಂಡಿದ್ದೀನಿ. ಕಾರಣ, ಪ್ರತಿ ಮನೆಯಲ್ಲೂ ಈ ತೊಂದರೆ ಇರಬಹುದು, ಅಥವಾ ನಮ್ಮ ಸುತ್ತಮುತ್ತ ಬಹಳಷ್ಟು ಮಹಿಳೆಯರು ಈ ಒಂದು ತೊಂದರೆಯನ್ನು ಅನುಭವಿಸ್ತಿರ್ಬೋದು. ಸಾಮಾನ್ಯವಾಗಿ ಮಧ್ಯವಯಸ್ಕ ಮಹಿಳೆಯರಲ್ಲಿ ನಾವು ನೋಡ್ತಾ ಇರ್ತೀವಿ, ಬಹಳ ಬೇಜಾರಲ್ಲಿ ಇರ್ತಾರೆ, ಆಮೇಲೆ ಕೋಪ ಜಾಸ್ತಿ ಇರುತ್ತೆ, ಆತಂಕ ಇರುತ್ತೆ, ಆಮೇಲೆ ಒಂಟಿತನ ಕಾಡ್ತಾ ಇರುತ್ತೆ, ಯಾವುದ್ರಲ್ಲೂ ಆಸಕ್ತಿ ಇಲ್ಲ. ಇದು ಹಾಗೆ ಮುಂದುವರೆದು ಖಿನ್ನತೆಗೂ ಒಳಪಡ್ತಾರೆ ಅವರು. ಇದು ಸಾಮಾನ್ಯ ನೋಡ್ತಾ ಇರ್ತೀವಿ. ಆದರೆ ಎಲ್ಲ ಅಂತಾರೆ, ಅವ್ರಿಗೆ ಏನಾಗಿದೆ, ಎಲ್ಲ ಜವಾಬ್ದಾರಿ ಮುಗೀತಲ್ಲ, ಇನ್ಯಾಕೆ ಈ ಥರ ಆರಾಮಾಗಿರ್ಬೋದಾಗಿತ್ತು, ಯಾಕೆ ಈ ಥರ ಈ ಥರ ಇದಾರಲ್ಲ ಅಂತಾರೆ. ಜವಾಬ್ದಾರಿ ಮುಗ್ದಿರೋದೇ ಇಲ್ಲಿ ಒಂದು ತೊಂದರೆ ಆಗಿದೆ. ಕಾರಣ ಏನಂತಂದರೆ, ಎಂಪ್ಟಿ ನೆಸ್ಟ್ ಸಿಂಡ್ರೋಮ್ ಅಂತಂದರೆ ಯಾವುದೇ ಒಬ್ಬ ಮಹಿಳೆ ಆಕೆ ಮದುವೆ ಆದಾಗ ತಕ್ಷಣ ಆಕೆಗೆ ಜವಾಬ್ದಾರಿಗಳು ಶುರುವಾಗುತ್ತೆ. ಮನೆ ಹಿರಿಯರನ್ನು ನೋಡ್ಕೊಳ್ಳೋದು, ಮನೆ ಮ್ಯಾನೇಜ್ ಮಾಡೋದು, ಇದರ ಜೊತೆಯಲ್ಲಿ ಇತ್ತೀಚೆಗೆ ಉದ್ಯೋಗಸ್ಥ ಮಹಿಳೆಯರು, ವೃತ್ತಿಪರ ಮಹಿಳೆಯರು, ಸೊ ಅಲ್ಲೂ ಕೆಲಸಗಳು ಜಾಸ್ತಿ ಎಲ್ಲ ಇರುತ್ತೆ. ಉದ್ಯೋಗಸ್ಥರಿಗೆ ಇದು ಅಷ್ಟೊಂದು ಕಾಡಲ್ಲ, ಒಂದು ಮಟ್ಟಕ್ಕೆ ಓಕೆ. ಆದರೆ ಗೃಹಿಣಿಯರಿರ್ತಾರಲ್ಲ, ಅವರನ್ನು ಬಹಳಷ್ಟು ಕಾಡುವಂಥದ್ದು ಈ ಎಂಪ್ಟಿ ನೆಸ್ಟ್ ಸಿಂಡ್ರೋಮ್. ಕಾರಣ ಏನಂತಂದರೆ, ಮಧ್ಯ ವಯಸ್ಸನ್ನ ಮಹಿಳೆಯರ ಮಕ್ಕಳು ಏನು ಮಾಡ್ತಾರೆ, ಬಹಳಷ್ಟು ಮೊದಲೇನಾಗಿರುತ್ತೆ, ಮಕ್ಕಳನ್ನ ಸಾಕಿ ಸಲಹಿ ಅವ್ರನ್ನ ದೊಡ್ಡವ್ರು ಮಾಡೋದ್ರಲ್ಲೇ ಇವರ ಸಮಯ ಹೋಗ್ತಾ ಇರುತ್ತೆ. ಹಾಗಾಗಿ ಅವ್ರಿಗೆ ಏನು ಗೊತ್ತಾಗ್ತಾ ಇರಲ್ಲ. ಮಕ್ಕಳು ಈಗ ಉದಾಹರಣೆಗೆ ಹೇಳ್ಬೇಕು ಅಂದರೆ, ಹತ್ತನೇ ತರಗತಿ ಮುಗೀತು, ಅವನು ಸೆಕೆಂಡ್ ಪಿ ಯು ಬೇರೆ ಕಡೆ ಹೋಗ್ತಾ ಇದ್ದಾನೆ, ಇಲ್ಲ ಸೆಕೆಂಡ್ ಪಿ ಯು ಗೆ ಅವನಿಗೆ ಬೇರೆ ಕಡೆ ಇಂಜಿನಿಯರಿಂಗು ಮೆಡಿಕಲ್ ಸೀಟ್ ಸಿಕ್ಕಿದೆ, ಬೇರೆ ಊರಿಗೆ ಹೋಗ್ತಾ ಇದ್ದಾನೆ. ಅಂದರೆ ಓದೋದಕ್ಕೆ ಅಂತೇಳಿ ಮಕ್ಕಳು ಬೇರೆ ಕಡೆ ಹೋಗೋ ಅಂಥದ್ದೇ ಆಗಲಿ, ನಂತರ ಕೆಲಸ ಅಂತೇಳಿ ಮಕ್ಕಳು ಬೇರೆ ಕಡೆ ಹೋಗೋಂಥದ್ದೇ ಆಗಲಿ, ಆ ನಂತರ ಮದುವೆ ಆಗುತ್ತೆ, ಕೆಲವು ಸಲ ಹೊಂದಾಣಿಕೆ ತೊಂದರೆ ಆಗುತ್ತೆ, ಗಂಡ ಹೆಂಡತಿ ಬೇರೆ ಮನೆಗೆ ಹೋಗ್ತಾರೆ ಅಂತ ಸಂದರ್ಭ ಆಗ್ಬೋದು, ಅಥವಾ ಮಕ್ಕಳು ಉದ್ಯೋಗಕ್ಕಾಗಿ ಹೊರದೇಶಕ್ಕೆ ಹೋಗೋಂಥದ್ದು. ಇಲ್ಲೇನಾಗಿದೆ, ಒಂದು ಮನೆ ತುಂಬಿದಂಥ ಮನೆಯಲ್ಲಿ ಮಕ್ಕಳೆಲ್ಲ ಹೊರಗಡೆ ಹೋದಾಗ ಮನೆ ಖಾಲಿ ಖಾಲಿ ಆಗ್ತಾ ಬರುತ್ತೆ.
ಈ ಮಹಿಳೆಯರಿಗೆ ಏನಾಗುತ್ತೆ ಅಂದರೆ, ಮೊದಲನೇದಾಗಿ ಅವ್ರಿಗೊಂದು ಜವಾಬ್ದಾರಿ ಇರುತ್ತೆ. ಸಡನ್ನಾಗಿ ಆ ಒಂದು ಜವಾಬ್ದಾರಿನ ಏನು ಇಲ್ಲ ಅಂದಾಗ ಖಾಲಿ ಖಾಲಿ, ಏನು ಮಾಡೋದು, ಹೇಗೆ ಸಮಯ ಇದು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಮತ್ತು ಒಂದು ಅಟ್ಯಾಚ್ಮೆಂಟ್ ಇರುತ್ತೆ ಮಕ್ಕಳ ಬಗ್ಗೆ, ಭಾವನಾತ್ಮಕವಾದ ಸಂಬಂಧ. ಕಾರಣ ಮಕ್ಕಳಿಗೆ ತಿನ್ನಿಸೋದು, ಅವ್ರನ್ನ ರೆಡಿ ಮಾಡೋದು, ಅವ್ರು ಎಷ್ಟೇ ದೊಡ್ಡವರಾದ್ರೂ ಸಹ ಕೆಲವೊಂದು ಬಹಳ ಪ್ರೀತಿಯಿಂದ ತಾಯಿಂದರು ಮಾಡ್ತಾ ಇರ್ತಾರೆ. ಅದು ಒಂದೇ ಸಲಕ್ಕೆ ಇಲ್ಲದಂಗೆ ಆಗ್ಬಿಡುತ್ತೆ. ಆ ವ್ಯಕ್ತಿನೇ ಇಲ್ಲ ಅಲ್ಲಿ ಅಂತಂದಾಗ ಯಾರಿಗೆ ತಿನ್ನಿಸ್ಬೇಕು, ಯಾರಿಗೋಸ್ಕರ? ಉದಾಹರಣೆಗೆ ಹೇಳ್ಬೇಕಂದ್ರೆ ಮಗನಿಗೋ ಅಥವಾ ಮಗಳಿಗೋ ಏನೋ ಒಂದು ಅಡಿಗೆ ತುಂಬ ಇಷ್ಟ ಅಂತ ಆ ತಾಯಿ ತುಂಬ ಖುಷಿಯಿಂದ ಅದನ್ನು ತಯಾರು ಮಾಡ್ತಾಳೆ. ಆ ಮಕ್ಕಳನ್ನ ತಿಂದಾಗ ಸಂತೋಷ ಆಗುತ್ತೆ. ಇವಾಗ ತಿಂಡಿ ಮಾಡಬೇಕು ಅಂದರೆ ಯಾರಿಗೆ ಬೇಕು, ಮನೇಲೇ ಯಾರು ಇಲ್ವಲ್ಲ ಅನ್ನೋ ಫೀಲಿಂಗು, ಏನಕ್ಕೆ ಮಾಡಬೇಕು, ಒಂದು ಆಲಸ್ಯದ ಮನೋಭಾವನೆ, ಅಯ್ಯೋ ಏನಕ್ಕೆ ಬೇಕು ಏನ್ ಅಂದರೆ ಯಾವುದರಲ್ಲೂ ಆಸಕ್ತಿ ಇಲ್ಲದೇ ಇರೋ ಥರ ಆಗುವಂಥ ಸಂದರ್ಭ. ಇದು ಒಂದು ಈ ಕಾಯಿಲೆಯ ಲಕ್ಷಣ ಅಂತ ನಾವು ಹೇಳ್ಬೋದು. ಇದರ ಜೊತೆಗೆ ಒಂದು ಅಧಿಕಾರ, ನಾನು ಮನೆ ಯಜಮಾನಿ ಅಂತ ಹೇಳಿ ಒಂದು ಎಲ್ಲರ ಮೇಲೂ ಒಂದು ಅಧಿಕಾರ ತೋರಿಸ್ತಿರ್ತಾರೆ ಸಾಮಾನ್ಯವಾಗಿ. ಅದನ್ನು ಆ ಥರ ಮಾಡು, ಇದನ್ನ ಈ ಥರ ಮಾಡು, ಅದನ್ನು ಅಲ್ಲಿಡು, ಇದನ್ನ ಇಲ್ಲಿಡು, ಈ ಥರ ಮಾಡಬೇಡ, ಈ ಥರ ಕೇಳೋದಕ್ಕೆ ಯಾರೂ ಇರೋದಿಲ್ಲ. ಸಾಮಾನ್ಯವಾಗಿ ಮನುಷ್ಯನಿಗೆ ಕೆಲವೊಮ್ಮೆ ಅವನ ಅಧಿಕಾರವನ್ನು ಚಲಾಯಿಸಲು ಯಾವುದೇ ರೀತಿಯ ಅವಕಾಶ ಇಲ್ಲದಾಗಲೂ ಸಹ ಎಂಟಿ ನೆಸ್ಟ್ ಸಿಂಡ್ರೋಮ್ಗೆ ತುತ್ತಾಗುವ ಸಾಧ್ಯತೆ ಇರುತ್ತೆ. ಕೊನೆಗೆ ಅದೇನಾಗುತ್ತೆ, ಮನೆ ಕೆಲಸದವ್ರ ಮೇಲೆ ತೋರಿಸ್ತಾರೆ, ಅವ್ರಿಗೂ ಇರುಸು ಮುರುಸಾಗ್ತಾ ಇರುತ್ತೆ. ಹಾಗಾಗಿ ಇದೊಂದು ಈ ಕಾಯಿಲೆಯ ಗುಣಲಕ್ಷಣ ಅಂತಲೇ ಹೇಳಬಹುದು. ಇದರ ಜೊತೆಗೆ ಏಜ್ ಆಗ್ತಾ ಇದೆ, ನನಗೆ ವಯಸ್ಸಾಗೋಯ್ತು ಅನ್ನುವ ಫೀಲಿಂಗು ಆರಂಭ ಆಗೋದಕ್ಕೆ ಶುರು ಆಗುತ್ತೆ. ಇದೆಲ್ಲ ಕಾರಣಗಳಿಂದಾಗಿ ಏನಾಗುತ್ತೆ ಅಂದರೆ, ಒಟ್ಟಾರೆ ಆ ಒಂದು ಮಹಿಳೆಗೆ ಒಂದು ಒಂಟಿತನ ಕಾಡುತ್ತೆ, ಜೀವನದಲ್ಲಿ ಉತ್ಸಾಹ ಕುಗ್ಗೋಗುತ್ತೆ, ಆತ್ಮವಿಶ್ವಾಸನೂ ಕಮ್ಮಿ ಆಗುತ್ತೆ. ಇದೆಲ್ಲ ಈ ಕಾಯಿಲೆಯ ಗುಣಲಕ್ಷಣಗಳು. ಇದನ್ನ ಏನಾದರೂ ಯಾರಾದರೂ ಅನುಭವಿಸ್ತಾ ಇದ್ರೆ ತಕ್ಷಣ ಅವರಿಗೆ ಅದು ಜಾಸ್ತಿ ಆದಂತೆ ಏನಾಗುತ್ತೆ, ಮುಂದಿನ ದಿನದಲ್ಲಿ ಇದು ಹಾಗೇ ಮುಂದುವರೆದ್ರೆ ಅವರು ಯಾವುದಕ್ಕೂ ಬೇರೆ ಒಂದು ವಿಚಾರಗಳಿಗೆ ಗಮನ ಹರಿಸದೆ ಬರೀ ಇದರ ಬಗ್ಗೆನೇ ಅವರು ಯೋಚನೆ ಮಾಡ್ತಾ ಇದ್ರೆ ಮುಂದಿನ ದಿನದಲ್ಲಿ ಖಿನ್ನತೆಗೆ ಜಾರುವಂತಹ ಸಾಧ್ಯತೆ ಇದೆ. ಕೆಲವರು ಅದು ಇನ್ನೂ ವರ್ಸ್ಟ್ ಕಂಡೀಷನ್ ಅಂದರೆ ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವಂತಹ ಪ್ರಸಂಗಗಳು ಸಹ ಜಗತ್ತಿನಲ್ಲಿ ಇದೆ, ಕೆಲವೊಂದು, ಇಲ್ಲ ಅಂತ ಏನಿಲ್ಲ. ಹಾಗಾಗಿ ಇದೆಲ್ಲ ಈ ಕಾಯಿಲೆಯ ಕಾಯಿಲೆಗೆ ಮೂಲ ಏನಕ್ಕೆ ಆಗ್ತಾ ಇದೆ ಅಂತ ಕಾಯಿಲೆಯ ಗುಣಲಕ್ಷಣ ಹೇಳಿದೆ ನಾನು. ಯಾವುದ್ರಲ್ಲೂ ಆಸಕ್ತಿ ಇಲ್ಲದೆ ಇರೋದು, ಊಟ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಉತ್ಸಾಹ ಇಲ್ಲ, ಇದೆಲ್ಲ. ಹಾಗಾದ್ರೆ ಈ ಒಂದು ಎಂಟಿ ನೆಸ್ಟ್ ಸಿಂಡ್ರೋಮಿಂದ ಹೊರಬರೋದು ಹೇಗೆ ಅಂತ ನಾವು ನೋಡೋದಾದ್ರೆ ತುಂಬ ಸುಲಭವಾಗಿ ಇದರಿಂದ ಹೊರಬರಬೇಕು. ಮೊದಲು ಇದರ ಬಗ್ಗೆ ತಿಳ್ಕೋಬೇಕು, ಏನಕ್ಕೆ ಆಗ್ತಾ ಇದೆ ಅನ್ನೋದನ್ನ ತಿಳ್ಕೊಂಡು ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಇದು ಏನಕ್ಕಾಗಿದೆ ಅಂತ. ನಂತರ ಹೊರಬರುವ ವಿಧಾನ ಅಂತ ನಾವು ನೋಡೋದಾದ್ರೆ ಪ್ರತಿಯೊಬ್ಬ ಮಹಿಳೆಗೂ ಸಾಮಾನ್ಯವಾಗಿ ಕೆಲವೊಂದು ಹವ್ಯಾಸಗಳಿರುತ್ತೆ, ಕೆಲವು ಕನಸುಗಳಿರುತ್ತೆ, ಕೆಲವು ಆಸೆಗಳಿರುತ್ತೆ, ಇದನ್ನ ಮಾಡಬೇಕು ಅಂತ. ಆದರೆ ಮದುವೆಯ ನಂತರ ಏನಾಗಿರುತ್ತೆ, ಆ ಕನಸುಗಳಾಗ್ಬೋದು, ಆಸೆಗಳಾಗ್ಬೋದು, ಇದೆಲ್ಲ ಬದಿಗಿಟ್ಬಿಟ್ಟಿರ್ತಾರೆ, ಹವ್ಯಾಸಗಳಾಗಿರ್ಬೋದು. ಉದಾಹರಣೆಗೆ ಕೆಲವರು ತುಂಬ ಚೆನ್ನಾಗಿ ಕಸೂತಿ ಮಾಡ್ತಾ ಇರ್ತಾರೆ, ಆದರೆ ಮಗು ಆದಮೇಲೆ ಜವಾಬ್ದಾರಿಗಳು ಬಂದ ಮೇಲೆ ಏನಾಗುತ್ತೆ, ಅದೆಲ್ಲದನ್ನು ಅವರು ಗಂಟು ಕಟ್ಟಿ ಮೇಲೆತ್ತಿಟ್ಟಿರ್ತಾರೆ, ಅದನ್ನು ಬಳಕೆ ಮಾಡೇ ಇರೋದಿಲ್ಲ. ಈಗ ಅವರ ಕನಸುಗಳನ್ನು ನನಸು ಮಾಡಿಕೊಳ್ಳುವ ಒಂದು ಅವಕಾಶ ಅವರಿಗೆ ಸಿಗ್ತಾ ಇದೆ. ಅದರ ಜೊತೆಗೆ ಹವ್ ಅವರ ಹವ್ಯಾಸಗಳಿರುತ್ತೆ, ಬೇಕಾದಷ್ಟು ಹವ್ಯಾಸಗಳು ಇರುತ್ತೆ. ಆ ಹವ್ಯಾಸಗಳಿಗೆ ಪುನಃ ಇನ್ನೊಂದ್ಸಲ ಪುನರ್ಜೀವ ಕೊಡುವಂತಹದ್ದು ಕೆಲಸನ ನಾವು ಮಾಡ್ಬೋದು, ಪುನಃ ಅದನ್ನು ಆರಂಭ ಮಾಡೋಂಥದ್ದು. ಆಮೇಲೆ ಕೆಲವು ಕನಸುಗಳಿರುತ್ತೆ, ನಾನು ಏನೋ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ಇಲ್ಲ ಸಂಗೀತ ಕಲಿಬೇಕು ಅಥವಾ ನಾನು ಏನೋ ಕಲಿಬೇಕು, ಕಲಿಯುವ ಒಂದು ಪ್ರಕ್ರಿಯೆ ಇರುತ್ತಲ್ಲ, ಅದು ಸಹ ನಿಂತೋಗಿರುತ್ತೆ, ಅದನ್ನು ಮಾಡಬಹುದು. ಕೆಲವು ಹೆಂಗಸರಿಗೆ ಮಾಸ್ಟರ್ ಡಿಗ್ರಿ ಡಿಸ್ಕಂಟಿನ್ಯೂ ಆಗೋಗಿರುತ್ತೆ, ಒಂದು ಡಿಗ್ರಿ ಮಾಡಿರ್ತಾರೆ, ಮಾಸ್ಟರ್ ಡಿಗ್ರಿ ಮಾಡಬೇಕು ಅನ್ಕೊಂಡಿರ್ತಾರೆ, ಹಾಗೇ ಇರೋದಿಲ್ಲ. ಆಗ್ಲೂ ಸಹ ಸಮಯ ಇದೆ, ನೀವು ಮಧ್ಯ ವಯಸ್ಕರಾದರೂ ಸರ್ ಪರವಾಗಿಲ್ಲ, ನೀವು ಅದನ್ನು ಓಪನ್ ಯೂನಿವರ್ಸಿಟಿಗಳಲ್ಲಿ ಅಂಚೆ ಥೆರಪಿನ ಶಿಕ್ಷಣ ಅಂತ ಅಲ್ಲಿಂದ ಮಾಡಿಕೊಂಡು ನಿಮ್ಮ ಕನಸನ್ನು ನೀವು ನನಸು ಮಾಡ್ಕೋಬೋದು. ನಿಮ್ಮದು ಏನು ಹಾಗೆ ಅಪೂರ್ಣವಾಗಿ ಉಳಿದೋಗಿರುತ್ತೆ ಅಂತಹ ಎಲ್ಲ ಕನಸುಗಳು, ಹವ್ಯಾಸಗಳು, ಆಸೆ ಆಕಾಂಕ್ಷೆಗಳು ಇದನ್ನೆಲ್ಲ ಪುನಃ ಮತ್ತೊಮ್ಮೆ ಸರಿ ಮಾಡುವ ಅವಕಾಶ ನಮಗೆ ಮತ್ತೊಮ್ಮೆ ಸಿಗ್ತಿದೆ. ಮಾಡ್ಕೊಂಡ್ರೆ ಈ ಕಾಯಿಲೆಯಿಂದ ಹೊರಬರ್ಬೋದು. ಎರಡನೇದಾಗಿ ಕನೆಕ್ಟಿಂಗ್ ಪೀಪಲ್ ಯಾವ ರೀತಿ ಅಂತಂದರೆ, ಈ ಒಂದು ಸಾಂಸಾರಿಕ ಜಂಜಾಟದಲ್ಲಿ ಬಹಳಷ್ಟು ಜನರನ್ನು ನಾವು ಮರ್ತು ಬಿಟ್ಟಿರ್ತೀವಿ, ಅವರಿಗೆ ಗಮನ ಕೊಡೋಕ್ಕಾಗೋದೇ ಇಲ್ಲ ನಮಗೆ. ಉದಾಹರಣೆ ತಂದೆ ತಾಯಿಗಳು ಇರ್ಬೋದು, ಯಾವುದೋ ಊರಲ್ಲಿ ಇರ್ತಾರೆ, ಅವ್ರನ್ನ ನೋಡೋಕ್ಕಾಗ್ತಾ ಇಲ್ಲ. ಪುನಃ ನಮಗೆ ಇದೊಂದು ಅವಕಾಶ, ಅವ್ರನ್ನ ಮಾತಾಡಿಸ್ಬೋದು, ಅಲ್ಲಿ ಹೋಗಿರಬಹುದು. ಇದರ ಜೊತೆಗೆ ಸಂಬಂಧಿಕರು ಇರ್ತಾರೆ, ಎಲ್ಲ ಡಿಸ್ಕನೆಕ್ಟ್ ಆಗ್ಬಿಟ್ಟಿರ್ತೀವಿ, ನಮ್ಮದೇ ಜಂಜಾಟ, ಯಾವಾಗಲೂ ತೊಂದರೆಗಳು, ಜವಾಬ್ದಾರಿಗಳು. ಸೊ ಮತ್ತೊಮ್ಮೆ ಸಂಬಂಧಿಕರ ಜೊತೆ ರೀಕನೆಕ್ಟ್ ಆಗೋಂಥದ್ದು. ಸ್ನೇಹಿತರು, ಇತ್ತೀಚೆಗೆ ನಿಮ್ಗೆ ಗೊತ್ತಿದೆ, ಸೋಷಿಯಲ್ ಮೀಡಿಯಾ ಏನು ಮಾಡ್ತಾ ಇದೆ ಅಂದರೆ ನಮ್ಮ ಬಾಲ್ಯದ ಸ್ನೇಹಿತರನ್ನ ಜೊತೆ ಮಾಡ್ತಾ ಇದೆ. ನಾವು ಹೈಸ್ಕೂಲಲ್ಲಿ ಓದ್ತಿರುವಂಥ ಸಹಪಾಠಿಗಳನ್ನ ಆ ಗುಂಪನ್ನ ಜೊತೆ ಮಾಡ್ತಾ ಇದೆ, ಕಾಲೇಜಿನ ಸಹಪಾಠಿಗಳನ್ನ ನಮ್ಮ ಜೊತೆ ಮಾಡ್ತಾ ಇದೆ. ಹಾಗಾಗಿ ಅವರ ಜೊತೆ ಕನೆಕ್ಟ್ ಆಗುವಂಥದ್ದೇ ಆಗಲಿ. ಆಮೇಲೆ ಫ್ರೆಂಡ್ಸ್ಗಳು, ಸ್ನೇಹಿತರುಗಳು ಎಷ್ಟೋ ಜನ ಇರ್ತಾರೆ, ಅವರ ಕನೆಕ್ಟ್ ಆಗೋದೇ ಆಗಲಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಕೆಲವು ಮಹಿಳೆಯರಿಗೆ ಗಂಡನ ಬಗ್ಗೆನೇ ಹೆಚ್ಚಿನ ಗಮನ ಕೊಡೋಕ್ಕೆ ಆಗಿರೋದಿಲ್ಲ. ಮಕ್ಕಳ ಬೆಳೆಸೋದು, ಅವರ ಶಿಕ್ಷಣ, ಅವರ ಬೇಕು ಬೇಡಗಳು, ಇದರಲ್ಲಿ ಗಂಡನನ್ನು ಸಂಪೂರ್ಣವಾಗಿ ಒಂದು ಎಲ್ಲೋ ಕಡೆಗಣಿಸಿರ್ತಾರೆ, ಬೇಕು ಅಂತಲ್ಲ, ಆ ಜವಾಬ್ದಾರಿಗಳ ಮಧ್ಯೆ. ಮತ್ತೊಮ್ಮೆ ಅವರು ಅವರ ಗಂಡನ್ನ ಕೇರ್ ಮಾಡೋದೇ ಆಗಲಿ, ಅವರ ಆಕಾಂ ಆಸೆ ಆಕಾಂಕ್ಷೆ, ಅವ್ರದ್ದು ಏನು ಬೇಕು ಬೇಡಗಳನ್ನು ನೋಡೋದೇ ಆಗಲಿ, ಇದನ್ನು ಮಾಡ್ಬೋದು. ಇದರಿಂದನೂ ಸಹ ಈ ಒಂದು ತೊಂದರೆಯಿಂದ ಹೊರಬರಬಹುದಾಗಿದೆ. ಇದರ ಜೊತೆಗೆ ನಮ್ಮ ಮೆದುಳು ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, ನಮಗೆ ಯಾವುದೇ ರೀತಿಯ ಕಾಯಿಲೆಗಳು ಬರಬಾರ್ದು ಅಂದರೆ ಲರ್ನಿಂಗ್ ಪ್ರಾಸೆಸ್ಸು ಕಂಟಿನ್ಯೂಸ್ ಆಗಿ ಬೇಕೇ ಬೇಕು. ಕಲಿಯುವಿಕೆ ಕಲಿಯುವಿಕೆ ಅನ್ನೋದು ಹುಟ್ಟಿದಾಗಿನಿಂದ ಸಾಯುವ, ನಾವು ಮಣ್ಣಿಗೆ ಹೋಗುವವರೆಗೂ ಕಲಿಕೆ ಅನ್ನೋದಿದೆಯಲ್ಲ, ಅದು ಇದ್ದೇ ಇರುತ್ತೆ. ಅದು ಇದ್ದಾಗ ಮಾತ್ರ ನಮ್ಮ ಮೆದುಳು ಆರೋಗ್ಯವಾಗಿರುತ್ತೆ. ಹಾಗಾಗಿ ಕಲಿಕೆ, ಉದಾಹರಣೆಗೆ ಒಂದು ಸಂಗೀತ ಕಲಿಯಂಥದ್ದು, ಅಥವಾ ಒಂದು ಇನ್ಸ್ಟ್ರೂಮೆಂಟ್ ಕಲಿಯೋಂಥದ್ದು, ಬೇರೆ ಬೇರೆ ಭಾಷೆಗಳನ್ನು ಕಲಿಯೋಂಥದ್ದು, ಯಾವುದೋ ಒಂದು ಕಲಿಕೆ, ಯಾವುದೋ ಒಂದು ಆಸಕ್ತಿ ಇದೆ ಎಲ್ಲ ಕಲಿಬೇಕು ಅಂತ ಅಂದ್ಕೊಂಡಿರ್ತಾರೆ, ಒಂದು ಪ್ರಯತ್ನ ಮಾಡಬಹುದು. ಈ ಕಲಿಕೆಯಿಂದ ಏನಾಗುತ್ತೆ ಅಂದರೆ ನಮ್ಮ ನರಕೋಶಗಳು ಚುರುಕಾಗುತ್ತೆ. ನರಕೋಶಗಳಲ್ಲಿ ಕೆಲವೊಂದು ವಿಷಯುಕ್ತ ಪದಾರ್ಥಗಳು ಹೋಗಿ ಶೇಖರಣೆ ಆಗ್ತಾ ಇರುತ್ತೆ. ಅದು ಶೇಖರಣೆಯಾಗದಿದ್ದ ಹಾಗೆ ತಡೆಯುವುದಿದೆಯಲ್ಲ, ಕಲಿಕೆಯ ಒಂದು ಪ್ರಾಸೆಸ್ ಅಂತಲೇ ಹೇಳ್ಬಹುದು. ಹಾಗಾಗಿ ಕಲಿಕೆ ಇದು ಏನು ಮಾಡುತ್ತೆ, ಮತ್ತೊಮ್ಮೆ ನಮಗೆ ಮತ್ತೊಂದು ಜೀವನವನ್ನು ನೀಡ್ತಾ ಬರುತ್ತೆ. ಕಲಿಕೆ ಆಗ್ಬೋದು. ಮತ್ತು ಇದರ ಜೊತೆಯಲ್ಲಿ ಬಹಳ ಪ್ರಮುಖವಾದದ್ದು, ಬಹಳಷ್ಟು ಜಾಗಗಳನ್ನು ನೋಡಬೇಕು ಅಂತ ನಾವು ಅಂದ್ಕೊಂಡಿರ್ತೀವಿ. ಟ್ರಾವೆಲ್ ಈಗ ಗೊತ್ತಿದೆ ನಿಮಗೆ, ಬಹಳಷ್ಟು ಮಹಿಳೆಯರು, ಮಧ್ಯವಯಸ್ಕ ಮಹಿಳೆಯರು, ವಯಸ್ಕ ಮಹಿಳೆಯರು ಸೋಲೋ ಟ್ರಾವೆಲ್ ಒಬ್ಬರೇ ಹೋಗ್ತಾರೆ ಅವರು, ಅವ್ರಿಗೆ ಗೊತ್ತಿರುತ್ತೆ ಅಂದರೆ ಎಲ್ಲ ಅದಕ್ಕೆ ತಕ್ಕಂಥ ತಯಾರಿಗಳನ್ನು ಮಾಡ್ಕೊಂಡಿರ್ತಾರೆ. ಟ್ರಾವೆಲ್ ಮಾಡೋದು ಗೆಳತಿಯರ ಜೊತೆ ಆಗಬಹುದು ಅಥವಾ ಸಂಬಂಧಿಕರ ಜೊತೆ, ಯಾರು ಅವರಿಗೆ ಕಂಫರ್ಟಬಲ್ ಆಗಿ ಯಾರು ನನ್ನ ಒಂದು ಮನಸ್ಥಿತಿಗೆ ಹೊಂದ್ಕೊಂತಾರೋ, ನನಗೆ ಗೊತ್ತಿರುವಂಥವ್ರು, ಅವರ ಜೊತೆ ನೋಡದೇ ಇರುವ ಕೆಲವು ಸ್ಥಳಗಳನ್ನು ನೋಡೋದು. ಟ್ರಾವೆಲ್ ಇದೆಯಲ್ಲ, ಬಹಳ ಚೆನ್ನಾಗಿ ಅದು ಕೆಲಸ ಮಾಡುತ್ತೆ. ನೇಚರ್ ವಾಕ್, ಪ್ರಕೃತಿಯಲ್ಲಿ ಹೋಗೋಂಥದ್ದು, ರೆಸಾರ್ಟ್ಗಳಿಗೆ ಹೋಗೋಂಥದ್ದು, ಬೇರೆ ಬೇರೆ ಜಾಗಗಳಿಗೆ ಹೋಗೋಂಥದ್ದು. ಇಲ್ಲೇನು ಮಾಡಬೇಕು, ಸಮ ಮನಸ್ಕರ ಒಂದು ಗುಂಪಲ್ಲಿ ನಾವು ಸೇರ್ಕೋಬೇಕಾಗುತ್ತೆ. ಮತ್ತು ಇದನ್ನು ಆರ್ಗನೈಸ್ ಯಾರೋ ಒಬ್ಬರು ಮಾಡಿರ್ತಾರೆ ಅಂಥ ಕೆಳಗಡೆ ನಾವು ಇಂಥದ್ದು ಒಂದು ಟ್ರಾವೆಲ್ ಎಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಟ್ರಾವೆಲ್ will be comfortable, ತುಂಬ ಚೆನ್ನಾಗಿರುತ್ತೆ, ಆರಾಮಾಗಿರುತ್ತೆ, ಸಮ ಮನಸ್ಕರಿರ್ತಾರೆ, ಖುಷಿ ಆಗುತ್ತೆ. ಮತ್ತು ಇತ್ತೀಚೆಗೆ ನೀವು ನೋಡಿರಬಹುದು, ಬಹಳಷ್ಟು ವಯಸ್ಕರಾದ ಮಹಿಳೆಯರು ಡಾನ್ಸ್ ಮಾಡೋಂಥದ್ದು, ಅದನ್ನು ರೆಕಾರ್ಡ್ ಮಾಡಿ ರೀಲ್ಸ್ ಎಲ್ಲ ಮಾಡ್ತಾರೆ, ಚೆನ್ನಾಗಿರುತ್ತೆ, ತುಂಬ ಅದು ನೋಡೋಕ್ಕೂ ಬಹಳ ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ, ಬಹಳ ಅದು ಅದರಲ್ಲಿ ಒಂದು ಡಿಸೆನ್ಸಿನೂ ಸಹ ಇರುತ್ತೆ. ಹಾಗಾಗಿ ಇಂಥದ್ರೆಲ್ಲ ಇನ್ವಾಲ್ವ್ ಆಗ್ತಾ ಬಂದರೆ ಏನಾಗುತ್ತೆ, ಅಥವಾ ಸಂಘ ಸಂಸ್ಥೆಗಳಲ್ಲಿ ಸದಸ್ಯರಾಗೋಂಥದ್ದು ಮೊದಲು ಆಗಕ್ಕಾಗಿರಲಿಲ್ಲ, ಈಗ ಬೇಕಾದಷ್ಟು ಆ ಥರ ಸಂಘ ಸಂಸ್ಥೆಗಳಿರುತ್ತೆ, ಎನ್ ಜಿ ಒಗಳಿರುತ್ತೆ. ಸಮಾಜಮುಖಿಯಾಗಿ ಕೆಲಸ ಮಾಡಲು ಒಂದು ಅವಕಾಶ ನಮಗೆ ದೊರಕುತ್ತೆ. ತಾವು ಅನ್ಕೋಬಹುದು, ಅಯ್ಯೋ ನಾನು ಇದುವರೆಗೂ ಮನೆಯಿಂದ ಹೊರಗೆ ಹೋಗಿಲ್ಲ, ನನಗೆಲ್ಲ ಸಾಧ್ಯನಾ ಅಂದರೆ ಇದು ಖಂಡಿತ ಸಾಧ್ಯ. ಪ್ರತಿಯೊಬ್ಬ ಮನುಷ್ಯನಿಗೂ ಈ ಒಂದು ಕೆಪಾಸಿಟಿ ಇದ್ದೇ ಇದೆ. ಆದರೆ ಅವನ ಶಕ್ತಿಯ ಬಗ್ಗೆ, ಅವನ ಒಂದು ಏನು ತಾಕತ್ತಿನ ಬಗ್ಗೆ ಅವನಿಗೆ ಖಂಡಿತ ಅರಿವಿರೋಲ್ಲ. ಒಂದು ಸಲ ಮನೆಯಿಂದ ಹೊರಗೆ ಬಂದಾಗ ಖಂಡಿತ ಅವನಿಗೆ ಗೊತ್ತಾಗುತ್ತೆ ಅವನಲ್ಲಿರುವ ಎಷ್ಟೊಂದು ಮೌಲ್ಯಗಳೇ ಆಗಿರಬಹುದು, ಅವನ ಕೌಶಲ್ಯಗಳೇ ಆಗಿರಬಹುದು, ಇದೆಲ್ಲ ಇತ್ತಾ ನನಗೆ ಅಂತ ಆವಾಗ ಅನ್ಸೋಕ್ಕೆ ಆರಂಭ ಆಗುತ್ತೆ. ಹಾಗಾಗಿ ಈ ಎಂಟಿ ನೆಸ್ಟ್ ಸಿಂಡ್ರೋಮಿಂದ ಹೊರಬರುವ ಬಹಳ ಪ್ರಮುಖವಾದ ಈ ಒಂದು ವಿಧಾನಗಳಿಂದ ನಾವು ಬಹಳ ಚೆನ್ನಾಗಿ ಈಚೆ ಬರಬಹುದು. ಇಲ್ಲಾಂದ್ರೆ ಏನಾಗುತ್ತೆ, ನಮ್ಮ ದೇಹ ಕಾಯಿಲೆಗಳ ಕೂಟ ಆಗುತ್ತೆ, ಸದಾ ಕಾಲ ಕಾರ್ಟಿಸಾಲ್ ಪ್ರಮಾಣ ಹೆಚ್ಚಾಗುತ್ತೆ. ಕಾರ್ಟಿಸಾಲ್ ಯಾವಾಗ ಜಾಸ್ತಿ ಆಗುತ್ತೆ, ಅದು ನಮ್ಮ ಹೃದಯ, ನಮ್ಮ ರಕ್ತದ ಒತ್ತಡ, ಅದರ ಜೊತೆ ರಕ್ತದಲ್ಲಿ ಸಕ್ಕರೆಯ ಅಂಶ, ಇವುಗಳನ್ನು ಜಾಸ್ತಿ ಮಾಡೋದ್ರಿಂದ ಹೃದಯದ ತೊಂದರೆಗಳಾಗ್ಬೋದು, ರಕ್ತದೊತ್ತಡ ಬರಬಹುದು, ಮತ್ತು ಮಧುಮೇಹ ಬರಬಹುದು. ಇದರ ಜೊತೆಗೆ ಹಾರ್ಮೋನಲ್ ವೇರಿಯೇಷನ್ ಆದಾಗ ದೇಹದ ಬೇರೆ ಬೇರೆ ಅಂಗಾಂಗಗಳಿಗೆ ಇದರಿಂದ ತೊಂದರೆ ಆಗುವ ಸಾಧ್ಯತೆ ಹೆಚ್ಚು. ಹಾಗಾಗಿ ಮನುಷ್ಯ ದೈಹಿಕವಾಗಿ ಮಾನಸಿಕವಾಗಿ ಅನಾರೋಗ್ಯಕ್ಕೆ ತುತ್ತಾಗುವ ಬದಲು ಈ ಒಂದು ಕೆಲವೊಂದು ನಾನು ಯಾವ ಕಾರ್ಯವಿಧಾನಗಳನ್ನು ಹೇಳಿದೆ ಅದರ ಮುಖಾಂತರ ಈಚೆ ಬಂದು ಈ ಎಂಟಿ ನೆಸ್ಟ್ ಸಿಂಡ್ರೋಮ್, ಶೂನ್ಯತೆಯ ಕಾಯಿಲೆಗಳ ಕೂಟ ಅಂತ ಏನು ಹೇಳಿದೆ, ಅದರಿಂದ ಹೊರಬರ್ಬೋದು. ಕಾರಣ ಈ ಒಂದು ತೊಂದರೆ ನಮಗರಿವಿಲ್ಲದಂತೆ ನಮ್ಮ ಸಮಾಜದಲ್ಲಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ತುಂಬ ಜಾಸ್ತಿ ಆಗ್ತಾ ಬರುತ್ತೆ. ಕಾರಣ ಎಲ್ಲ ಒಂದು ಜಾಯಿಂಟ್ ಫ್ಯಾಮಿಲಿ ಇಲ್ಲ ನಮ್ಮಲ್ಲಿ, ಒಟ್ಟು ಕುಟುಂಬ ಇಲ್ಲ, ಎಲ್ಲ ಬೇರೆ ಬೇರೆ. ಅಲ್ಲಿರೋ ಕೆಲವೇ ಜನಗಳಲ್ಲಿ ಕೆಲಸಕ್ಕೆ ಅಂತ ಹೊರಗಡೆ ಹೋಗುವವರು ಜಾಸ್ತಿ, ಇರುವವರಿಗೆ ಒಂಟಿತನ ಕಾಡುತ್ತೆ. ಹಾಗಾಗಿ ಒಂಟಿತನ ಅನ್ನೋದು ಒಂದು ದೊಡ್ಡ ಕಾಯಿಲೆ ಅಂತಲೇ ಹೇಳ್ಬಹುದು. ಇದು ಬರದಿದ್ದಾಗೆ ತಡೆಗಬೇಕು ಅಂತಂದರೆ ನಮ್ಮನ್ನು ನಾವು ಕೆಲಸ ಕಾರ್ಯಗಳಲ್ಲಿ ಸದಾ ಒಂದು ಬ್ಯುಸಿ ಅಂತ ನಾವೇನಂತೀವಿ, ಜಾಗೃತರಾಗಿ ನಮ್ಮನ್ನು ನಾವು ಅಳವಡಿಸಿಕೊಂಡ್ರೆ ಖಂಡಿತ ಈ ಕಾಯಿಲೆಯಿಂದ ಮುಕ್ತಿಯನ್ನು ಪಡಿಬಹುದು. ನಮಸ್ಕಾರ.